ಹಾಯ್ ಎಲ್ಲರಿಗೂ, welcome to my new vlog. ಹೇಗಿದ್ದೀರಾ ಎಲ್ಲರೂ? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತು Sunday ನೋಡಿ, ಬೆಳಗ್ಗೆ ನಾನು ರೆಡಿಯಾಗಿದ್ದೇನೆ. ನನ್ನ ಮಗ ಆನ್ಲೈನ್ ಕ್ಲಾಸಲ್ಲಿ ಬ್ಯುಸಿ ಇದ್ದಾನೆ. ಸೊ ನಾನು ಹೊರಗಡೆ ಹೋಗ್ತಾ ಇದ್ದೇನೆ ನನ್ನ ಹಸ್ಬೆಂಡ್ ಜೊತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಉತ್ತಪ್ಪ ಮತ್ತು ಟೀ ಇತ್ತು. ಉತ್ತಪ್ಪದಲ್ಲಿ ಎಲ್ಲ ಈರುಳ್ಳಿ ಎಲ್ಲ ಹಾಕಿ ಮಾಡಿತ್ತು, ಅದಕ್ಕೆ ಚಟ್ನಿ ಮಾಡಿಲ್ಲ. ಮತ್ತು ಹೊರಗಡೆ ಹೋದೆ ನಾನು, ಚರ್ಚ್ಗೆ ಹೋಗಿ ಮತ್ತು ಹೊರಗೆ ಹೋಗಿ ಬರುವಾಗ ಲೇಟ್ ಆಯಿತು. ಮತ್ತು biriyani ಮಾಡೋದಿತ್ತು ನೋಡಿ. ಈ ಥರ ಆನಿಯನ್ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿದೆ. ಒಂದು ಕಡೆ ರೈಸ್ ಇಟ್ಟು ಅದನ್ನು ನೀರಲ್ಲಿ ಹಾಕಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲು ಭಾಗ ಬಾಯ್ಲ್ ಆದಮೇಲೆ ಅದನ್ನು ಹೀಗೆ ಸ್ಟ್ರೈನ್ ಮಾಡಿದೆ. ಸೊ Sunday ಅಂದರೆ ಸ್ಪೆಷಲ್ ಇರುತ್ತೆ ಮನೆಯಲ್ಲಿ, ಚಿಕನ್ ಏನಾದರೂ ಮಾಡ್ತೇವೆ. ಸೊ ಇವತ್ತು biriyani ಮಾಡಲಿಕ್ಕೆ ಹೇಳಿದರು, ಅದಕ್ಕೆ ನೋಡಿ ಇದು ಸ್ಟ್ರೈನ್ ಮಾಡಿದೆ. ಆಮೇಲೆ ಪಾತ್ರೆಯಲ್ಲಿ ಚಿಕನ್ ಮೇಲೆ ಮ್ಯಾರಿನೇಟ್ ಮಾಡಿದ್ದು ಅದು ಹಾಕಿದ್ದೆಲ್ಲ ಅದರಲ್ಲಿ ರೈಸ್ ಮೇಲೆ ಹಾಕಿದೆ. ಹೀಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಹಾಕಬೇ ಹಾಕಿದೆ. ಮತ್ತು ಆರೆಂಜ್ ಕಲರು ಅದನ್ನು ಎಲ್ಲ ಕಡೆ ಹೀಗೆ ಹೋಲ್ ಸ್ವಲ್ಪ ಮಾಡಿ ಹಾಕಿದರೆ ಒಳಗಡೆವರೆಗೂ ಹೋಗುತ್ತೆ, ಆಮೇಲೆ ಕಲರ್ಫುಲ್ ಆಗುತ್ತಲ್ಲ, ನೋಡೋಕೆ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಹಾಕ್ತಾಯಿದ್ದೀನಿ. ಸೊ ಅದನ್ನು ಈ ಥರ ಹಾಕಬೇಕು. ಆಮೇಲೆ ಅರಿಶಿಣ ಇರುತ್ತಲ್ಲ, ಅದನ್ನು ಸ್ವಲ್ಪ ನೀರಲ್ಲಿ ಅಥವಾ ಹಾಲಲ್ಲೋ ಮಿಕ್ಸ್ ಮಾಡಿ ಅದನ್ನು ಕೂಡ ಸ್ವಲ್ಪ ಎಲ್ಲ ಕಡೆ ಈ ಥರ ಹೋಲ್ ಮಾಡಿ ಒಂದು ಸ್ಪೂನಿಂದ ಈ ಥರ ಮಾಡಿ ಅದರಲ್ಲಿ ಹಾಕಿದರೆ ಎರಡೂ ಕಲರ್ ಚೆನ್ನಾಗಿ ಅನಿಸುತ್ತೆ. ಯೆಲ್ಲೋ ಕಲರ್ ಯೂಸ್ ಮಾಡಲ್ಲ, ಅರಿಶಿಣ ಹಾಕಿದೆ ನಾನು. ಕೇಸರಿ ಇದ್ದರೆ ಕೇಸರಿ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ನನ್ನ ಹತ್ರ ಖಾಲಿಯಾಗಿತ್ತು, ಅದಕ್ಕೆ ಇದನ್ನು ಹಾಕಿದೆ. ಸೊ ನಮ್ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ biriyani, chicken biriyani, ದಮ್ biriyani. ಆದರೆ ನಂದು ಇವತ್ತು ಫಾಸ್ಟ್ ಫಾಸ್ಟ್ biriyani ಆಯಿತು, ಟೈಮ್ ಇದ್ದಿದ್ದಿಲ್ಲ ಅದಕ್ಕೆ. ಇಲ್ಲಾಂದರೆ ಮೊದಲೇ ಚಿಕನೆಲ್ಲ ಮ್ಯಾರಿನೇಟ್ ಮಾಡ್ತೇನೆ, ಮೊಸರು ಮತ್ತು ಮಸಾಲ, ಜಿಂಜರ್ ಗಾರ್ಲಿಕ್ ಪೇಸ್ಟು ಅದೆಲ್ಲ ಹಾಕಿ. ಇವತ್ತು ಫಾಸ್ಟ್ ಮಾಡಿದ್ದೇನೆ. ಮತ್ತು ಈ ಥರ ಎಲ್ಲ ಹಾಕಿ ಒಂದು ಪಾತ್ರೆ ಮೇಲೆ ಮುಚ್ಚಳ ಮುಚ್ಚಿ ಹೀಗೆ ದಮ್ ಮಾಡಬೇಕು. ಮತ್ತು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತಲ್ಲ, ಅವಾಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ಆಗುತ್ತೆ ನೋಡಿ. ಇಲ್ಲಿ ಬಿಸಿ ಬಿಸಿ biriyani ರೆಡಿ ಆಯಿತು. ಅದರ ಜೊತೆ ಮೊಸರು ಮತ್ತು ಆನಿಯನ್ನು, ಕೊತ್ತಂಬರಿ ಎಲ್ಲ ಹಾಕಿದ್ದು ರಾಯ್ತ ರೆಡಿ ಆಯಿತು ಮಧ್ಯಾಹ್ನ ಊಟಕ್ಕೆ. ಸೊ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೇಲಿ, ಅದಕ್ಕೆ ಮಾಡಿದೆ. ನನ್ನ ಮಗನಿಗಂತೂ ತುಂಬ ಇಷ್ಟ, ಅವನೇ ಹೇಳಿದ್ದ ಮಾಡಲಿಕ್ಕೆ. ಅವನು ಕ್ಲಾಸೆಲ್ಲ ಮುಗೀತು, ಒಂದು ಕೂತಿದ್ದಾನೆ. ಅವನಿಗೆ ಸಂಡೇನೂ ಇರುತ್ತೆ ಕ್ಲಾಸು, ಅದಕ್ಕೆ. ಸೊ ಚೆನ್ನಾಗಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಆಯಿತು. Sunday ಅಂದರೆ ಸ್ವಲ್ಪ ಫ್ಯಾಮಿಲಿ ಡೇ ಅಲ್ವಾ, ಸೊ ಅದಕ್ಕೆ ನಾನು ಸ್ವಲ್ಪ ಬ್ಯುಸಿ ಇರ್ತೇನೆ Sunday. ಎಲ್ಲರೂ ಇರ್ತಾರೆ, ಹೊರಗಡೆ ಹೋಗೋದು, ಏನು ಬೇಕಾಗಿದ್ದೆಲ್ಲ ತರೋದು ಅದೆಲ್ಲ. ಮತ್ತು ಸ್ವಲ್ಪ ಟೈಮ್ ಆದಮೇಲೆ ಸಾಯಂಕಾಲ ಹೊತ್ತಿಗೆ ಮತ್ತೆ ಹೊರಗಡೆ ಹೋಗ್ತಾ ಹೋಗ್ತಾ ಇದ್ದೇವೆ ನೋಡಿ. ಬೇಗನೆ ಹೋಗ್ತಾಯಿದ್ದೆ ಕತ್ತಲಾಗೋಕ್ಕಿಂತ ಮುಂಚೆ. ಡಿಮಾರ್ಟ್ ಇರೋದ್ರಿಂದ ಎಲ್ಲರೂ Sunday ಬಂದಿರ್ತಾರೆ ಎಲ್ಲ ಸ ವಸ್ತು ತಗೊಂಡ್ಕೊಳ್ಳೋಕ್ಕೆ. ಮತ್ತು ರಶ್ ಇರುತ್ತೆ ನೋಡಿ, ಎಲ್ಲ ಬೈಕೆಲ್ಲ ಇದೆ. ಅದಕ್ಕೆ ಪಾರ್ಕಿಂಗು ಸಿಗಲ್ಲ. ಅದಕ್ಕೆ ಕಾರಲ್ಲಿ ಹೋಗೋದಕ್ಕಿಂತ ಬೈಕಲ್ಲಿ ಹೋದರೆ ಈಸಿ ಆಗುತ್ತೆ ಹೋಗೋಕ್ಕೂ ಮತ್ತು ಅಲ್ಲಿ ಪಾರ್ಕಿಂಗು ಕೂಡ. ನಾವಿಬ್ಬರೇ ಹೋಗ್ತಾಯಿದ್ವಿ. ಅವ್ನು ನನ್ನ ಮಗನಿಗೆ ಕ್ಲಾಸ್ ಇತ್ತು, ಅವನು ಆಮೇಲೆ ಬಂದು ಜಾಯಿನ್ ಆಗ್ತೇನೆ ಅಂತ ಹೇಳ್ದ.
ಬೇಗನೆ ಹೋದರೆ ಬರಬೇಕಾದ್ರೆ ನೋಡಿ ಎಷ್ಟೊಂದು ರಶ್ ಇರುತ್ತೆ, ಇಷ್ಟು ಖಾಲಿ ಇರಲ್ಲ ರಸ್ತೆ. ಇದು ಮಧ್ಯದ ಒಂದು ರಸ್ತೆ ನೋಡಿ, ತುಂಬ ಚೆನ್ನಾಗಿದೆ ಇಲ್ಲಿ, ಚೆನ್ನಾಗನ್ಸುತ್ತೆ. ಕತ್ತಲಾದಾಗ ಮಾತ್ರ ಸ್ವಲ್ಪ ಕಷ್ಟ. ಸೊ ಈ ಥರ ಹೋದ್ವಿ ನಾವು. ಅಲ್ಲಿ ಸ್ಟಾರ್ ಬಜಾರ್ ಮತ್ತು ಇದೆ, ಫಸ್ಟ್ ಕ್ರೈ ಇದೆ, ಮತ್ತು ಜುಡಿಯೋ ಇದೆ. ಸೊ ನಮಗೆ ಸ್ವಲ್ಪ ನೋಡಬೇಕಿತ್ತು ಏನಿದೆ ಬಂದಿದೆ ಹೊಸ ಸ್ಟಾಕು ಅಂತ. ಸೊ ಈ ಜುಡಿಯೋಗೆ ಫಸ್ಟು ನಾನು ಹೋದೆ. ಇಲ್ಲೂ ಕೂಡ ಆಲ್ರೆಡಿ ತುಂಬ ಪಾರ್ಕಿಂಗ್ ಫುಲ್ ಇತ್ತು. ನಾನು ನೋಡುವ ಏನೇನು ಬಂದಿದೆ ಅಂತ ಹೋದೆ. ಚೆನ್ನಾಗಿತ್ತು, ಎಲ್ಲ ಹೊಸ ಸ್ಟಾಕ್ ಬಂದಿದೆ, ಡ್ರೆಸ್ ಎಲ್ಲ ವಿಂಟರ್ ವೇರ್ಸ್ ಬಂದಿದೆ, ಲೇಡೀಸ್ದು ಚೆನ್ನಾಗಿತ್ತು, ಕುರ್ತಿ ಎಲ್ಲ ಸ್ಟಾಕು ನ್ಯೂ ಸ್ಟಾಕ್ ಇದೆ ಇವಾಗ ದೀಪಾವಳಿ ಆದಮೇಲೆ ಬಂದಿದೆ ಪೂರ್ತಿ. ಎಲ್ಲ ನೋಡಿದೆ, ಕೆಲವೊಂದು ಲೈಕ್ ಆಯಿತು. ಟೀ ಶರ್ಟ್ಸ್ ತುಂಬ ಚೆನ್ನಾಗಿ ಹೊಸ ಹೊಸ ಪ್ರಿಂಟ್ ಬಂದಿದ್ದಾವೆ. ಮತ್ತು ನೋಡಿ ಕುರ್ತಿ ಕೂಡ ಟೂ ನೈಂಟಿ ನೈನ್ ನೈಂಟಿ ನೈನಲ್ಲಿ ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ನೋಡಿ ಒಂದು ಸ್ವಲ್ಪ ತಗೊಂಡು. ಮತ್ತು ಇಲ್ಲಿ ಕಾಸ್ಮೆಟಿಕ್ಸು ಚೆನ್ನಾಗಿರುತ್ತೆ, ಸ್ವಲ್ಪ ಕಡಿಮೆ ರೇಂಜ್ ಬೇಕಾದರೆ ತೊಗೋಬೋದು, ಯೂಸ್ ಮಾಡಿ ಯೂಸ್ ಆ್ಯಂಡ್ ಥ್ರೋ ಮಾಡೋರಿಗೆ ಒಳ್ಳೆಯದು. ಈ ಥರ ಫ್ರಾಕ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಇವಾಗ ಸ್ಟಾಕ್ಸ್ ಎಲ್ಲ. ನಾನು ನೋಡಿದೆ, ಕೆಲವೊಂದು ಲಿಪ್ಸ್ಟಿಕ್ ತೊಗೊಂಡೆ, ಮತ್ತು ಶೂಸು ಫುಟ್ವೇರ್ಸಲ್ಲಿ ತುಂಬ ಚೆನ್ನಾಗಿತ್ತು. ಹೆಚ್ಚಾಗಿ ಇಲ್ಲಿ ಬಂದಾಗ ಒಂದಾದರೂ ನಾನು ಒಯ್ದಿರ್ತೇನೆ. ಇವತ್ತು ನನಗೆ ಅಷ್ಟು ಲೈಕ್ ಆಗಿಲ್ಲ. ಮತ್ತು ಚಳಿ ಇರೋದ್ರಿಂದ ಶೂಸ್ ಜಾಸ್ತಿ ಆಗ್ತವೆ, ಇದು ಸ್ಲಿಪ್ಪರ್ಸ್ ಎಲ್ಲ ಅವೆಲ್ಲ ಕಡಿಮೆ ಹಾಕೋದಲ್ಲ. ಮತ್ತು ಮೇಲೆ ನನ್ನ ಮಗ ಹೋಗುವ ಅಂದ, ಅವನಿಗೆ ಆ್ಯಕ್ಚುಲಿ ನೋಡಬೇಕಿತ್ತು, ಅವನಿಗೆ ಬಟ್ಟೆ ನೋಡಬೇಕಿತ್ತು, ಅದಕ್ಕೆ ಹೋಗಿದ್ವಿ ಮೇಲೆ. ಅವನಿಗೆ ಇಷ್ಟ ಆಯಿತು ಕೆಲವೊಂದು. ಇವಾಗಿನ ಹುಡುಗರು ಹಾಕ್ತಾರಲ್ಲ ಟ್ರೆಂಡಿ ಟ್ರೆಂಡಿ ಹೊಸ ಹೊಸ ಬಂದಿದ್ದು ಎಲ್ಲ ಬೇಕು. ಅವನು ನೋಡ್ತಾ ಇದ್ದ, ಇದು ಚೆನ್ನಾಗಿದೆ. ಅವನಿಗೆ ಬ್ಲ್ಯಾಕ್ ಕಲರು ತುಂಬ ಇಷ್ಟ, ಅದಕ್ಕೆ ತೋರಿಸ್ತಾ ಇದ್ದಾನೆ ನನಗೆ, ಇದು ತೊಗೊಳ್ತೇನಂತ. ಅದಕ್ಕೆ ನಾನು ಎಷ್ಟು ಬ್ಲ್ಯಾಕ್ ಕಲರ್ ತೊಗೊಳ್ತೀಯಾ ಅಂತ ಹೇಳಿದೆ. ಮೆನ್ಸ್ ವೇರಲ್ಲೂ ಎಲ್ಲ ವಿಂಟರ್ದು ಮತ್ತು ಎಲ್ಲ ಚೆನ್ನಾಗಿ ಸ್ಟಾಕ್ ಇತ್ತು. ಅಲ್ಲಿಂದ ಸ್ಟಾರ್ ಬಜಾರ್ಗೆ ಒಳಗಡೆಯಿಂದನೇ ಇದೆ ಹೋಗೋಕ್ಕೆ. ಸೊ ಜುಡಿಯೋಯಿಂದ ಅಲ್ಲಿಗೆ ಹೋದ್ವಿ. ಎಲ್ಲ ಸ್ವಲ್ಪ ನೋಡಿ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ ಇಲ್ಲಿ ಸ್ಟಾರ್ ಬಜಾರಲ್ಲಿ. ಸ್ವಲ್ಪ ತಗೊಂಡೆ ನಾನು, ಅಲ್ಲಿ ವೀಡಿಯೋ ಮಾಡಿಲ್ಲ. ಬೆಳಗ್ಗೆನೂ ಹೊರಗಡೆ ಹೋದಾಗ ವೀಡಿಯೋ ಮಾಡೋಕ್ಕಾಗಿಲ್ಲ, ಎಲ್ಲ ತೊಗೊಳ್ಳೋದ ವೀಡಿಯೋ ಮಾಡೋದಾಯಿತು, ಅದಕ್ಕೆ ನಾನು ಒಳಗಡೆ ಇಟ್ಟೆ ಸ್ವಲ್ಪ. ಮತ್ತು ನೋಡಿ ಹೊರಗಡೆ ಬಂದಾಗ ಫುಲ್ ಕತ್ತಲಾಗಿತ್ತು, ಮತ್ತು ಫುಲ್ ರಸ್ತೆ ತುಂಬ ಗಾಡಿಗಳೇ ಕಾಣ್ತಾ ಇತ್ತು. ಈ ಥರ ಆಗಿ ಟ್ರಾಫಿಕ್ ಜಾಮ್ ಆಗಿರುತ್ತೆ ಸಂಡೇ. ಆಫೀಸು ಇರುತ್ತೆ ಫುಲ್ ವೀಕ್ ಡೇ ಆವಾಗ ಇರುತ್ತೆ, ಆದರೆ ಸಂಡೇನೂ ಹೊರಗಡೆ ಹೋಗ್ತಾರೆ ಜನ ಎಲ್ಲ, ತುಂಬಾ ರಶ್ ಇರುತ್ತೆ ಎಲ್ಲ ಕಡೆ. ನಾವು ಮತ್ತೆ ಮನೆಗೆ ಬಂದ್ವಿ.
ಮನೆಗೆ ಬಂದು ಸ್ವಲ್ಪ ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ದೆ, ಸಿಂಪಲ್ ಚಿಕನ್ದು ಫ್ರೈ ಮಾಡುವ ಅಂತ ಮಾಡಿದೆ. ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಅದೆಲ್ಲ ಹಾಕಿ ಸಿಂಪಲ್ಲಾಗಿ ಮಾಡಿದೆ. ಒಂದು ಸ್ವಲ್ಪನೇ ಮಾಡಿದೆ, ನನ್ನ ಮಗನಿಗೆ ಬೇಕಿತ್ತು ಅದಕ್ಕೆ. ಮತ್ತು ರಾತ್ರಿಗೆ ಮತ್ತೆ ಅದೇ biriyani ಬಿಸಿ ಮಾಡಿದೆ, ಮತ್ತು ಚಿಕನ್ ಫ್ರೈ ಇತ್ತು. ಹೇಗೆ ಅನಿಸ್ತು ಈ ನನ್ನ ವ್ಲಾಗು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. Thank you for watching. Stay tune. Bye.